ಬೆಳಗಿನ ಸೂರ್ಯೋದಯದ ದಿಟ್ಟು ದೃಷ್ಟಿ, ಹೊಸ ಕನಸುಗಳ ಗಾಳಿ, ಉಸಿರಿನ ಖುಷಿ, ಹಾರಿದ ಹಕ್ಕಿ ಹೋಲಿದ ಗಗನ, ಅದೇ ಧೈರ್ಯದ ಪಾತಕ, ಜೀವನದ ಪಟ್ಟಣ. ಹಾರಾಟ ಹಾರಾಟ ಜೀವನದ ಹಾರಾಟ, ಪತನವಿಲ್ಲದ ಗತಿ, ಪ್ರೀತಿ ಪಥದ ತಾಣ. ಹಾರಾಟ ಹಾರಾಟ.
Zulfikar Loft Katigenahalli ಇದು ಆರ್ ಅವರ್ ಪಾಸ್ ಆಗಿ ಆಡ್ತಾ ಇರೋ ವಿಡಿಯೋ ಸರ್. ಅಕ್ಕಿ ಸ್- ತುಂಬಾ ಸೂಪರ್ ಆಗಿ ಆಡ್ತಾ ಇದೆ. ಖುಷಿಯಾಗಿ ಬಂದು ನೋಡೋದು ನೋಡಿ ಸರ್ ಎಲ್ಲರೂ ಬಂದು. ಮಾಲೂರ್ ಸ್ಪೆಷಲ್ಗೆ, ಆಮೇಲೆ ಇನ್ನೊಂದು ಸಿಟಿ ಸಿಲ್ಗೆ, ಮತ್ತೆ ಇನ್ನೊಂದು ಸರ್ಜಾಪುರಗೆ.
ದಿಟ್ಟ ಹಾರಾಟ ಎದುರಿಸೋಣ ಕತ್ತಲೆಯ ಬೆಳಕಿನ ಕನಸು ಸಾಕ್ಷಿ. ತೇರಿದ ಪಾರಿವಾಳದ ಗಾಢ ಹಂಗಾಮ, ಆಕಾಶದ ಅಂಗಳದಲ್ಲಿ ಪಾಠದ ಯತನ, ಅದೃಶ್ಯ ಗಮ್ಯಕ್ಕೆ ಬೆನ್ನಟ್ಟಿದ ಹಾದಿ, ಭಾರತದ ಹೆಮ್ಮೆ, ಜೀವದ ಪ್ರೀತಿ ಸಿಡಿ. ಸೂರ್ಯನ ಚುಕ್ಕಿಯಂತೆ ಹೊಳೆಯೋಣ, ನಮ್ಮ ಹೃದಯದ ಬಂಗಾರ ಬಿಚ್ಚೋಣ. ನಿಲ್ಲದ ಕನಸುಗಳ ಪಯಣ, ನಿಲ್ಲದ ಪ್ರೇರಣ.
Zulfikar Loft Katigenahalli ಇವರ ಅಕ್ಕಿ ಫಿನಿಶಿಂಗ್ ಮಾಡಿದೆ ಒಂದು ಮೂವತ್ತೊಂಬತ್ತಕ್ಕೆ.
ಅಗಲದ ಹಾರಾಟ ನಮ್ಮ ಜೀವನದ ಧ್ಯಾನ. ಹಾರಾಟ
ಮಾಡ್ತಾರೆ.
ಹಾರಾಟ ಜೀವನದ ಹಾರಾಟ, ಪತನವಿಲ್ಲದ ಗತಿ, ಪ್ರೀತಿ ಪಥದ ತಾಣ. ಹಾರಾಟ ಹಾರಾಟ ದಿಟ್ಟ ಹಾರಾಟ ಎದುರಿಸೋಣ ಕತ್ತಲೆಯ ಬೆಳಕಿನ ಕನಸು ಸಾಕ್ಷಿ.
ಹ್ಞೂ, ಸಬ್ಜಾ ರೆಗ್ದಾರ, ಅದು ರೆಗ್ದಾರ. ಹಾಂ, ರೆಗ್ದಾರ. ಹ್ಞೂ, ಸರಿ ಬೈ. ಬಾಜಿ ಮಾಡಿಲ್ಲ ಅದು. ರೆಕ್ಕೆ ಹೊಡಿತಾ ಇರೋದು, ರೆಕ್ಕೆ ಹೊಡಿತಾ.
ಇಪ್ಪತ್ತೆರಡು ಬೈ.
ಸೂರ್ಯನ ಚುಕ್ಕಿಯಂತೆ ಹೊಳೆಯೋಣ, ನಮ್ಮ ಹೃದಯದ ಬಂಗಾರ ಬಿಚ್ಚೋಣ.
ತೋರಿಸ್ಬೇಕು.
ನಿಲ್ಲದ ಕನಸುಗಳ ಪಯಣ, ನಿಲ್ಲದ ಪ್ರೇರಣ, ಅಗಲದ ಹಾರಾಟ, ನಮ್ಮ ಜೀವನದ ಧ್ಯಾನ.
ಬರುತ್ತೆ ಬರುತ್ತೆ. ಅಕ್ಕಿ ಅಕ್ಕಿ ದಸ್ತ ಮಾಡಿದ್ದಾರೆ ಆರು ಹದಿಮೂರಿಗೆ.
ಹಾರಾಟ
ಅಕ್ಕಿ ಬಾಯ್ ಜುಲ್ಫಿಕಾರ್ ಲಾಫ್ಟ್ ಅವ್ರದ್ದು ಅಕ್ಕಿ ಫಿನಿಶ್ ಮಾಡ್ತಾ ಇದೆ ನೋಡಿ.
ಹಾರಾಟ, ಜೀವನದ ಹಾರಾಟ, ಪತನವಿಲ್ಲದ ಪಥದ ತಾಣ.
ಅವ್ರದ್ದು ಅಕ್ಕಿ ಫಿನಿಶ್ ಮಾಡ್ತಾ ಇದೆ ನೋಡಿ.
ಹಾರಾಟ
ಒಂದು ಗಂಟೆ ಐವತ್ತೈದು ನಿಮಿಷಕ್ಕೆ ಜುಲ್ಫಿ
ಹಾರಾಟ, ದಿಟ್ಟ ಹಾರಾಟ, ಎದುರಿಸೋಣ ಕತ್ತಲೆಯ ಬೆಳಕಿನ ಕನಸು ಸಾಕ್ಷಿ ಧ್ಯಾನ. ಹಾರಾಟ ಹಾರಾಟ, ಜೀವನದ ಹಾರಾಟ, ಪತನವಿಲ್ಲದ ಗತಿ, ಪ್ರೀತಿ ಪಥದ ತಾಣ. ಹಾರಾಟ ಹಾರಾಟ, ದಿಟ್ಟ ಹಾರಾಟ, ಎದುರಿಸೋಣ ಕತ್ತಲೆಯ ಬೆಳಕಿನ ಕನಸು ಸಾಕ್ಷಿ.